ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿರವರ ಸಮ್ಮುಖದಲ್ಲಿ ಹಾಗೂ ಜಯನಗರ ಮಾಜಿ ಶಾಸಕಿ ಹಾಗೂ ಕೆಪಿಸಿಸಿ ಮಹಿಳಾ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿರವರ ಮಾರ್ಗದರ್ಶನ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಜಯನಗರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಕ್ರೀಡಾ ಶ್ರೀ ಎನ್ ನಾಗರಾಜ್ ರವರ ಸಾರಥ್ಯದಲ್ಲಿ ನಮ್ಮ ಸಂಸ್ಕೃತಿ ಉಚಿತ ಸಾಂಸ್ಕೃತಿಕ ಬೇಸಿಗೆ ಶಿಬಿರ ಕಾರ್ಯಕ್ರಮವನ್ನು ಇಂದು ಅಧಿಕೃತವಾಗಿ ದೀಪ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು. ಪ್ರತಿಭಾ ನವ ಪ್ರತಿಭೆಗಳ ಅನ್ವೇಷಣೆ ಹಾಗೂ ತರಬೇತಿ ಕಾರ್ಯಕ್ರಮ ದಿನಾಂಕ 7-4-2025ರಿಂದ 3-5-2025ರವರೆಗೆ ತಜ್ಞ ಪರಿಣಿತ ಕಲಾವಿದರಿಂದ ಹಾಗೂ ಗುರುಗಳಿಂದ ವಿಶೇಷ ತರಬೇತಿ ನೀಡಲಾಗುವುದು. ಯೋಗ, ನಾಟಕ, ಸಂಗೀತ, ಜಾನಪದ, ದೇವಭಕ್ತಿ ಗೀತೆ, ನಾಡಗೀತೆ, ಸುಗಮ ಸಂಗೀತ ಮತ್ತು ಶ್ಲೋಕ, ನೃತ್ಯ, ಸಿನಿಮಾ, ಸಮೂಹ ನೃತ್ಯ, ಕೋಲಾಟ, ಪ್ರಚಲಿತ ಹಾಗೂ ಜಾನಪದ, ಏರೋಬಿಕ್ಸ್, ಕರಾಟೆ ಮತ್ತು ಇನ್ನು ಇತರೆ ಚಟುವಟಿಕೆಗಳು ನಮ್ಮ ಸಂಸ್ಕೃತಿ ಬೇಸಿಗೆ ಶಿಬಿರ ಎನ್ ನಾಗರಾಜ್ರವರ ಸಾರಥ್ಯದಲ್ಲಿ ನಡೆಸಲಾಗುವುದು. ಇದೇ ಸಂದರ್ಭದಲ್ಲಿ 3 ದಿನಗಳ ಅಭ್ಯಾಸದಲ್ಲಿ ಕಲಿತ ಎಲ್ಲ ಮಕ್ಕಳಿಂದ ವಿಶೇಷ ಡ್ಯಾನ್ಸ್ ಕಾರ್ಯಕ್ರಮ ನಡೆಸಿ ಎನ್ ನಾಗರಾಜ್ರವರು ಹಾಗೂ ಸುಕೇಶ್ ರವರು ಮಕ್ಕಳೊಂದಿಗೆ ಹೆಜ್ಜೆ ಹಾಕಿದರು.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಬಳೆಯ ನಾನೆಂದು ಕೂಗಿ ಹಾಡು. ಇದು ಪ್ರೇಮಕ್ಕೆ ಸ್ವರ್ಗ, ಇದು ಸ್ನೇಹಕ್ಕೆ ಶಾಲೆ, ಇದು ಜ್ಞಾನಕ್ಕೆ ಪೀಠ, ಇದು ಕುವೆಂಪು ಬೇಂದ್ರೆಯಿಂದ, ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ, ಕನ್ನಡ ಸೇರಿಸುವ ಬಂಡಿ.
Close the door, close the door, close the door, close the door. ಯಾರು ಹೊರಗಡೆ ಬಿಡಬೇಡಿ.
ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಈ ಕ್ರೀಡಾಂಗಣ ಇಷ್ಟು ಚೆನ್ನಾಗಿ ಆಗಬೇಕಾಗಿದ್ದರೆ ನಮ್ಮ ನಾಗರಾಜ್ ಅವರೇ ಕಾರಣ. ನಾಗರಾಜ್ ಅವರು ಕಾರ್ಪೊರೇಟರ್ ಆಗಿದ್ದಾಗ, ನಮ್ಮ ಸರ್ಕಾರ ಅಧಿಕಾರದಲ್ಲಿದ್ದಾಗ, ನಾನು ಮಂತ್ರಿ ಆಗಿದ್ದಾಗ ಬೇಕಾದಷ್ಟು ಹಣ ಕೊಟ್ಟಿದ್ವಿ. ಇವತ್ತು ಕಂಠೀರವ ಸ್ಟೇಡಿಯಂ ಬಿಟ್ಟರೆ ಈ ಸ್ಟೇಡಿಯಮ್ಮೇ ಬೆಂಗಳೂರಲ್ಲಿ ಎಲ್ಲ ಸಕಲ ಸೌಕರ್ಯಗಳಿರ್ತಕ್ಕಂಥದ್ದು. ಮತ್ತು ನಾಗರಾಜ್ ಅವರು ಪ್ರತಿ ಬೇಸಿಗೆನಲ್ಲಿ ಮಕ್ಕಳಿಗೋಸ್ಕರ ಶಿಬಿರ ಮಾಡ್ತಾಯಿದ್ರು.
2 ವರ್ಷ ಕರೋನಾದಿಂದ ಮಾಡೋಕ್ಕಾಗಿರಲಿಲ್ಲ. ಹೋದ ಸಲ ಪಾರ್ಲಿಮೆಂಟ್ ಎಲೆಕ್ಷನ್ನು, 15 ವರ್ಷ ಅಸೆಂಬ್ಲಿ ಎಲೆಕ್ಷನ್ನು ಮಾಡಿರಲಿಲ್ಲ. ಈ ಬಾರಿ ಮಾಡ್ತಾಯಿದ್ದಾರೆ, ಮುಂದಕ್ಕೂ ಕೂಡ ಮಾಡ್ತಾರೆ. ನೋಡಿ, ಸಾವಿರಾರು ಜನ ಮಕ್ಕಳು ಇವತ್ತೆಲ್ಲ ಬಂದು ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ತೋರಿಸುವಂಥ ಕೆಲಸಕ್ಕೆ ನಾಗರಾಜ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಕ್ಕಳಿಗೂ ಸಮಯ ಹೋಗುತ್ತೆ, ಮನೇಲಿ ತಂದೆ ತಾಯಿಯಂದರು ಕೂಡ ಅವ್ರಿಗೂ ಕೂಡ ಅವರ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸೋದಕ್ಕೆ ಇದೊಂದು ಅವಕಾಶ ಅಂತೇಳಿ ಎಲ್ಲ ಹೆಚ್ಚಾಗಿ ಮಕ್ಕಳನ್ನು ಇಲ್ಲಿ ಕಳಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಮ್ಮ ಸಂಸ್ಕೃತಿ ಹಬ್ಬವನ್ನು ಇವತ್ತು ಹಬ್ಬದ ರೀತಿಯಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆಗೆ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂಥ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಎಲ್ಲ ಗಣ್ಯರು ಬಂದಿದ್ದರು ಉದ್ಘಾಟನೆಗೆ. ಮತ್ತು ಎಲ್ಲ ಮಕ್ಕಳು, ಪೇರೆಂಟ್ಸು, ಎಲ್ಲ ಸ್ನೇಹಿತರು, ಎಲ್ಲ ಬಾಂಧವ ಟೀಮು ಎಲ್ಲರೂ ಸೇರಿ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀವಿ. ಈ ನಮ್ಮ ಸಂಸ್ಕೃತಿಗೆ ಸುಮಾರು 800 ಜನ ಮಕ್ಕಳು ಸೇರ್ಕೊಂಡಿದ್ದಾರೆ. ಅದಕ್ಕೆಲ್ಲ ಒಳ್ಳೆ ಕೋರಿಯೋಗ್ರಾಫರ್ಸ್ ಎಲ್ಲ ಇದ್ದಾರೆ. ಇವತ್ತು ನಾವು ಸಂಗೀತ, ನಾಟಕ, ಜಾನಪದ, ಜುಂಬ, ಕೋಲಾಟ, ರಂಗೋಲಿ ಹಾಕೋ ರಂಗೋಲಿ, ಈ ಥರ ಎಲ್ಲ ಕಲಿಸೋವಂಥ ಕಲೆಗಳನ್ನ ಕಲಿಸೋವಂಥದ್ದು ಮಕ್ಕಳಿಗೆ ಇಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಸುಮಾರು 40 ಜನ ವಾಲಂಟಿಯರ್ಸ್ ಇದ್ದಾರೆ, ಒಂದು 20 ಜನ ಕೊರಿಯೋಗ್ರಾಫರ್ಸ್ ಇದ್ದಾರೆ. ಇದಕ್ಕೆಲ್ಲ ಸುಮಾರು 10 ಕಡೆ ಇದನ್ನು ನಾವು ಹೇಳ್ಕೊಡುವಂಥದ್ದು ಮಾಡ್ತೀವಿ. 2ನೇ ತಾರೀಕು ಆ ಒಂದು ದೊಡ್ಡ ಮಟ್ಟದಲ್ಲಿ ಈ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂ ಮಂಟಪದಲ್ಲಿ ಬಾಸ್ಕೆಟ್ಬಾಲ್ ಗ್ರೌಂಡಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡೆಯುತ್ತೆ. ಮಕ್ಕಳು ಏನು ಟ್ರೈನ್ ಅಪ್ ಮಾಡಿರ್ತೀವೋ ಆ ಮಕ್ಕಳ ಕಾರ್ಯಕ್ರಮ 4 ಅವರ್ ಕಾರ್ಯಕ್ರಮ ಯಶಸ್ವಿಯಾಗಿ ಅವತ್ತು ಮಕ್ಕಳು ಅಲ್ಲಿ ಕಾರ್ಯಕ್ರಮನ ಮಾಡ್ತಾರೆ. ಅದನ್ನು ನೋಡೋಕ್ಕೆ ಸುಮಾರು 4,000 ರಿಂದ 5,000 ಜನ ಬಂದು ಸೇರ್ತಾರೆ. ಅಮ್ಮ, ಅಪ್ಪ, ಅಜ್ಜಿ, ಪಕ್ಕ ಪಕ್ಕದ ಮನೆಯವರೆಲ್ಲನೂ ಮಕ್ಕಳು ಒಳ್ಳೆ ಸಂತೋಷವಾಗಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಈ ನಮ್ಮ ಸಂಸ್ಕೃತಿನ ಕಲಿತಾ ಇದ್ದಾರೆ.
3 ದಿನದಲ್ಲಿ ಅತಿ ಹೆಚ್ಚು ಡ್ಯಾನ್ಸ್.
ಇವತ್ತು 3 ದಿವಸದಲ್ಲಿ ಅತಿ ಹೆಚ್ಚು ಕಲ್ತಿದ್ದಾರೆ. ಇನ್ನೂ 20 ದಿವಸದಲ್ಲಿ ನೆಕ್ಸ್ಟ್ ಕಲಿಬೋದು. ನೀವೇ ನೋಡಿದ್ದೀರ, ಕಾರ್ಯಕ್ರಮದಲ್ಲಿ 3 ಡೇಸಲ್ಲಿ ಕಲ್ತು ಇಲ್ಲಿ ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ಇನ್ನು 20 ದಿವಸ, 22 ದಿನ ಕಲ್ತು ಇನ್ನು ಅದ್ಭುತವಾಗಿ ದೊಡ್ಡ ಸ್ಟೇಜಲ್ಲಿ ಮಾಡ್ತಾರೆ.